ಡ್ರೈವರ್ ಕಂಡ್ರೆ ಬಹಳ ಪ್ರೀತಿ ನನ್ಗೆ, ಯಾಕೆಂದ್ರೆ ನಮ್ದು ಕಾಕಿ ನಿಮ್ದು ಕಾಕಿ, ಹೌದಾ? ಆದ್ರೆ ವಿಧಿ ಇಲ್ಲ, ಕೆಲವು ಸಾರಿ ನಾವು ನಿಮ್ಮನ್ನ ಪನಿಷ್ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ನೀವು ರೂಲ್ಸ್ ನ ಫಾಲೋ ಮಾಡಲ್ಲ. ಅದ್ರ ಹಿಂದೆ ಇರೋ ಉದ್ದೇಶನ ನೀವು ಅರ್ಥ ಮಾಡ್ಕೋಬೇಕು. ಈಗ ನಿಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ಜಿಲ್ಲಾ ಅಧ್ಯಕ್ಷರು, ಐದು ಲಕ್ಷದ್ದು ಪರ್ಸನಲ್ ಇನ್ಸೂರೆನ್ಸ್ ಮಾಡಿಸಿದೀನಿ ಅಂತ. ಪರ್ಸನಲ್ ಇನ್ಸೂರೆನ್ಸ್ ದಯವಿಟ್ಟು ಮಾಡಿಸಿ. ಯಾವುದೇ ಇನ್ಸೂರೆನ್ಸ್ ನಿಮ್ಗೆ ಕವರ್ ಆಗ್ಬೇಕಂದ್ರೆ ನೂರಕ್ಕೆ ನೂರು ನೀವು ಪ್ರೊಸೀಜರ್ ಫಾಲೋ ಮಾಡ್ಬೇಕು. ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಗಾಡಿಗೆ ಎಫ್ ಸಿ ಇರ್ಬೇಕು, ಗಾಡಿಗೆ ಇನ್ಸೂರೆನ್ಸ್ ಇರ್ಬೇಕು, ನಿಮ್ಗೆ ವ್ಯಾಲಿಡ್ ಲೈಸೆನ್ಸ್ ಇರ್ಬೇಕು, ಹೌದಾ? ಲೈಸೆನ್ಸ್ ಇಲ್ಲಿದ್ರೆ ಲೈಸೆನ್ಸ್ ಇದು ಇನ್ಸೂರೆನ್ಸ್ ಕವರ್ ಆಗುತ್ತಾ? ಆಗಲ್ಲ ತಾನೆ? ಸೊ ವ್ಯಾಲಿಡ್ ಲೈಸೆನ್ಸ್ ಇರ್ಬೇಕು. ಬರೇ ಲೈಸೆನ್ಸ್, ನಂದು ಟೂ ವೀಲರ್ ಲೈಸೆನ್ಸ್ ಇದೆ, ನಾನು ಹೆವಿ ಗಾಡಿ ಓಡಿಸ್ತೀನಿ ಅಂತ ಲಾರಿ ಓಡಿಸೋದಾಗಲ್ಲ. ಲಾರಿಗೆ ಓಡಿಸುವಂತ ಆ ಲೈಸೆನ್ಸೇ ನಿಮ್ಗೆ ಇರ್ಬೇಕು. ಹಂಗಾಗಿ ಇದ್ರ ಬಗ್ಗೆ ಸಾಕಷ್ಟು ನಾವು ಎಷ್ಟು ಮನವರಿಕೆ ಮಾಡಿ, ಎಷ್ಟು ಅವೇರ್ನೆಸ್ ಅರಿವು ಮೂಡಿಸಿದ್ರು ಕೂಡ ಸಾಲ್ತಾ ಇಲ್ಲ. ಆ ಉದಾಹರಣೆಗೆ ಹೇಳ್ತೀನಿ, ನಮ್ಮ ಕಳ್ಳಂಬೆಳ್ಳ ಟೋಲ್ ಅಲ್ಲಿ ಸಾಕಷ್ಟು ನಾವು ಲೇನ್ ಡಿಸಿಪ್ಲಿನ್ ಕೇಸ್ ಹಾಕ್ತಿದೀವಿ. ಪ್ರತಿ ದಿವಸಕ್ಕೆ ನೂರು ಇನ್ನೂರು ಕೇಸ್ಗಳಾಗ್ತಿದೀವಿ. ಹೈವೇಲಿ ಏನಾಗ್ತಿದೆ, ಹೈವೇನಲ್ಲಿ ಆ ಒಂದು ರೋಡ್ ಮೀಡಿಯನ್ ಏನಿದೆ, ಮೀಡಿಯನ್ ಪಕ್ಕದ ಏನಿದೆಯಲ್ಲ ಅದು ಸ್ಪೀಡ್ ಲೈನ್, ಅದು ಹಂಡ್ರೆಡ್ ಹೋಗೋರು ಅಲ್ಲಿ ಹೋಗ್ಬೇಕು. ನೀವು ಲಾರಿ ಸ್ಪೀಡ್ ಕಡಿಮೆ ಇರುವಂತ ವೆಹಿಕಲ್ಗಳು ಲೆಫ್ಟ್ ಸೈಡ್ ಬರ್ಬೇಕು. ಎಲ್ಲ ಲಾರಿ ಡ್ರೈವರ್ ಫಸ್ಟ್ ಟ್ರ್ಯಾಕ್ ಹೋಯ್ತೀರಿ. ಯಾವ ಆಂಬುಲೆನ್ಸ್ ಬರ್ಲಿ, ಯಾವ ವಿ ಐ ಪಿ ವೆಹಿಕಲ್ ಬರ್ಲಿ, ಸಿ ಎಂ ವೆಹಿಕಲ್ ಬರ್ಲಿ, ಆ ಟ್ರ್ಯಾಕ್ ಚೇಂಜ್ ಮಾಡಲ್ಲ, ತಪ್ಪದು. ರಾತ್ರಿ ಏನೋ ಹೆಚ್ಚು ಕಮ್ಮಿ ಆಯ್ತು, ಎಲ್ಲಿ ಅಂದ್ರೆ ಅಲ್ಲಿ ನಿಲ್ಲಿಸ್ತೀರಿ, ರಸ್ತೆ ಮೇಲೆ ನಿಲ್ಲಿಸ್ತೀರಿ. ನೀವು ನಿಲ್ಸಿದ್ರೆ ಹಿಂದ್ಗಡೆಯಿಂದ ಬರೋಂತ ವೆಹಿಕಲ್ ಹೊಡೆದು ಕ್ಯಾಸುಯಾಲಿಟಿ ಆಯ್ತದೆ, ಡೆತ್ ಆಗ್ತಿದೆ. ಆಂಬುಲೆನ್ಸ್ ನ ಕೇಳ್ತಾ ಇದ್ರು, ಸಾವಿರ ಗಮನದಲ್ಲಿದೆ, ಸಾಕಷ್ಟು ನಮ್ ಜೊತೆ ಕೂಡ ಡಿಸ್ಕಸ್ ಮಾಡಿದ್ದಾರೆ. Not only ambulance, ಶಿರಾದಲ್ಲಿ ಒಂದು ಟ್ರಾಮಾ ಸೆಂಟರ್ ತರ್ಬೇಕಂತ. ಟ್ರಾಮಾ ಸೆಂಟರ್ ಅಂದ್ರೆ ಗೊತ್ತಲ್ಲ, ಆಕ್ಸಿಡೆಂಟ್ ಆದ ತಕ್ಷಣ ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಡೋಕೆ ಏನೆಲ್ಲ ಬೇಕು ಅದನ್ನ ಶಿರಾದಲ್ಲಿ ತರಬೇಕು ಅಂತ ಸಾಹೇಬ್ರು ಪ್ರಯತ್ನ ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ಆ ಹಾಸ್ಪಿಟಲ್ ಅಲ್ಲಿ ನಮ್ ಜೊತೆ ಎಲ್ಲ ಕೂಡ ಡಿಸ್ಕಸ್ ಮಾಡಿದ್ರೆ. ಇವತ್ತು ಕೂಡ ಒಂದು ನ್ಯಾಷನಲ್ ಹೈವೇ ಮೀಟಿಂಗ್ ಇತ್ತು, ಅದರಲ್ಲಿ ಸಾಹೇಬ್ರಿಗೂ ನಾವು ರಿಕ್ವೆಸ್ಟ್ ಮಾಡಿದ್ವಿ ಆ ರೋಡ್ ಅಲ್ಲಿ ಸಿ ಸಿ ಟಿವಿ ಹಾಕ್ಲಿಕ್ಕೆ, ಮತ್ತೆ ಹೈವೇನಲ್ಲಿ ಎಲ್ಲಿ ಟೋಲ್ ಬರುತ್ತೆ ಟೋಲ್ ಪಕ್ಕ ಒಂದು ಟ್ರಕ್ ಟರ್ಮಿನಲ್ ಮಾಡ್ಬೇಕು ಅಂತ. ಏನೀಗ ಇವರು ಹೇಮಂತ್ ಅವ್ರು ಹೇಳಿದ್ರು ಟ್ರಕ್ ಟರ್ಮಿನಲ್ ಮಾಡ್ಬೇಕು ಅಂತ. ನಿದ್ದೆ ಸಹಜ, ಎಲ್ರಿಗೂ ನಿದ್ದೆ ಬಂದೇ ಬರುತ್ತೆ, ಎಲ್ರು ನಾವೆಲ್ಲರೂ ಮನುಷ್ಯರಲ್ವಾ? ಆದ್ರೆ ಆ ನೀವು ಇಪ್ಪತ್ನಾಲ್ಕು ಗಂಟೆ ಹೋಗ್ಬೇಕು, ಬೇಗ ಹೋಗ್ಬೇಕು ಅಂತ ಏನು ಅರ್ಜೆಂಟು ಹರಿಬಿರಿಲ್ ಬರ್ತೀರಿ, ಅದೇ ಅಪಘಾತಕ್ಕೆ ಆಕ್ಸಿಡೆಂಟ್ಗೆ ಮೂಲ ಕಾರಣ. ನೀವು ಬರೀ ನಾನೂರು ಜನ ಅಂತ ನೀವೆಲ್ಲ ಹೇಳ್ತಿದ್ದೀರಿ, ಬಟ್ ನಾನು ಅದು ತಪ್ಪು ಅಂತ ಹೇಳ್ತೀನಿ. ನಾನೂರು ಜನದ ಹಿಂದೆ ನಾನೂರು ಫ್ಯಾಮಿಲಿ ಇದೆ, ಹೌದಾ? ನಾನೂರು ಫ್ಯಾಮಿಲಿ ಇದೆ. ನಿಮ್ಮ ಇವ್ರು ಹೇಳ್ತಾ ಇದ್ರು ನಮ್ಮ ಉಪಾಧ್ಯಕ್ಷರು, ಜೀವ ಮುಂದೆ ಅಲ್ಲ, ಜೀವ ಅಲ್ಲ ಮುಂದೆ ಇರೋದು, ಸಾವು ನಮ್ಮ ಮುಂದೆ ಇರ್ತದೆ. ನೀವು ಗಾಡಿ ಓಡಿಸ್ತಾ ಇದ್ದೀರಿ ಅಂದ್ರೆ ನಿಮ್ಮ ಮುಂದೆ ಸಾವು ಇರ್ತದೆ. ಅದರಿಂದ ತಪ್ಪಿಸ್ಕೊಂಡು ಇಂಗ್ಲಿಷ್ ಅಲ್ಲಿ ಒಂದು ಮಾತು ಹೇಳ್ತಾರೆ, ಡಿಫೆನ್ಸಿಂಗ್ ಡ್ರೈವಿಂಗ್. ಸರ್ ನಾನ್ ಸರಿ ಇದ್ದೆ ಸರ್, ನಾನು ಆರಾಮ್ ಲೆಫ್ಟ್ ಹೋಗ್ತಿದ್ದೆ ಸರ್, ರೈಟ್ ಅಲ್ಲಿ ಇದ್ದೊಂದು ಬಂದು ನನ್ಗೆ ಹೊಡೆದ್ಬಿಟ್ಟ. ಅದಕ್ಕೆ ಡಿಫೆನ್ಸಿವ್ ಡ್ರೈವಿಂಗ್ ಅಂತಾರೆ. ರಕ್ಷಣಾತ್ಮಕವಾಗಿ ನಾವ್ ಹೆಂಗೆ ಚಾಲನೆ ಮಾಡೋದು. ಅವನು ತಪ್ಪು ಮಾಡ್ತಿದ್ದಾನೆ ಅಂದ್ರೆ ನೀವು ಸೈಡ್ ಬನ್ನಿ, ಅದ್ರಲ್ಲಿ ಏನು ಹೋಗಲ್ಲ. ಏಯ್ ನೀನ್ ಬಂದೆ ನಾನ್ ಬಂದೆ ಅಂತ ಜಗಳ ಮಾಡ್ಕೊಂಡು ರೋಡ್ ರೈಸಿಂಗ್ ಮಾಡ್ಕೊಂಡು ನಿಂತ್ರೆ ನಿಮ್ದು ಟೈಮ್ ಎಷ್ಟು, ಅವನದು ಟೈಮ್ ಎಷ್ಟು, ಮತ್ತೆ ಅಪಘಾತ ಆಗುತ್ತೆ, ಹೌದಲ್ವಾ? ಹಂಗಾಗಿ ಪ್ರತಿ ದಿವಸ ನೀವು every day is a new day. ಏ ನನ್ ಬಹಳ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಐತೆ, ನನ್ಗೇನು ಆಗಲ್ಲ ಅನ್ಕೊಂಡ್ರೆ ತಪ್ಪದು. ಪ್ರತಿದಿನ ನೀವೇನು ಗಾಡಿ ಹತ್ತುತ್ತೀರಿ, ಡ್ರೈವರ್ಗೆ ಒಂದೇ ಜಾತಿ, ಈ ಜಾತಿ ಗೀತಿ ಎಲ್ಲ ಕಿತ್ತಾಕಿ ಅದ್ರ ಏನಿಲ್ಲ, ಡ್ರೈವರ್ ಒಂದೇ ಜಾತಿ ಅದು.
ನಿಜಾನ? ಡ್ರೈವರ್ ಜಾತಿ ಒಂದೇ. ಏನಾರು ಹೆಚ್ಚು ಕಮ್ಮಿ ಆದ್ರೆ ನಮ್ಮವರು ನಾವೇ ಹೆಲ್ಪ್ ಮಾಡ್ಬೇಕು. ಡ್ರೈವರ್ ಅಷ್ಟೇ. ಎಲ್ಲೋ ಆಯ್ತು ಅಂತಂದ್ರೆ ಪೊಲೀಸರು ಬರೋಕ್ಕಿಂತ, ಆಂಬುಲೆನ್ಸ್ ಬರೋಕ್ಕಿಂತ ಮುಂಚೆ ಅಲ್ಲಿ ಹೋಗ್ ಬರುವಂತ ಡ್ರೈವರ್ಗಳೇ ಅವ್ರನ್ನ ಹೆಲ್ಪ್ ಮಾಡೋದು ನಾನು ನೋಡಿದೀನಿ. ಇವತ್ತು ಡೆಡ್ ಬಾಡಿ ತೆಗೆದಿರ್ಬೋದು, ಇಂಜೂರ್ಡ್ ಶಿಫ್ಟ್ ಮಾಡೋದು ಡ್ರೈವರ್ಗಳೇ ಅದನ್ನ ಮಾಡ್ತಾ ಇರೋದು. ಹಂಗಾಗಿ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರ್ಲಿ. ಎಲ್ಲಾ ಡಾಕ್ಯುಮೆಂಟ್ಗಳನ್ನ ನೀವು ಕರೆಕ್ಟ್ ಇಟ್ಕೋಬೇಕು. ಲಾರಿ ಓನರ್ಗಳಿಗೂ ನಾನು ರಿಕ್ವೆಸ್ಟ್ ಇಷ್ಟೇ, ಏನೋ ಅಡ್ಜಸ್ಟ್ಮೆಂಟ್ ಮಾಡೋದು, ಆ ಎಫ್ ಸಿ ಇರೋದು ಅನ್ನೋದು, ಆ ಕಳಪೆ ಟೈರ್ ಹಾಕೋದು, ಟೈರ್ ಚೇಂಜ್ ಮಾಡದೇ ಇರೋದು ಅದಲ್ಲ. ಒಂದು ಜೀವಕ್ಕೆ ನಾವು ಬೆಲೆ ಕೊಡ್ತೀವಿ ಅಂತಂದ್ರೆ ಗಾಡಿ ಪಕ್ಕ ಇರ್ಬೇಕು, ಗಾಡಿಗಿರುವಂತ ಡಾಕ್ಯುಮೆಂಟ್ಗಳು ಕೂಡ ಸರಿ ಇರ್ಬೇಕು. ಇದ್ರ ಬಗ್ಗೆ ನೀವು ಎನ್ಶೂರ್ ಮಾಡ್ಕೋಬೇಕು, ಖಚಿತಪಡಿಸ್ಕೋಬೇಕು. ನೀವು ಲಾರಿ ಹತ್ತೋಕ್ಕಿಂತ ಮುಂಚೆ. ಈಗೇನೋ ನೀವು ನಾನೂರು ಜನ ಇದ್ರಿ, ಇದು ನಾನೂರು ಫ್ಯಾಮಿಲಿ ಇದೆ. ಈ ನಾನೂರು ಜನಕ್ಕೆ ಉದ್ಯೋಗ ಅಂತ ನೀವೇನ್ ಹೇಳ್ತೀರಿ, ಇದು ಡೈರೆಕ್ಟ್ ಎಂಪ್ಲಾಯ್ಮೆಂಟ್. ನಾನೂರು ಜನಕ್ಕೆ ಡೈರೆಕ್ಟ್. ಇಂಡೈರೆಕ್ಟ್ ಆಗಿ ಉದಾಹರಣೆಗೆ ಒಂದಷ್ಟು ಪಂಚರ್ ಶಾಪ್ ಇದಾವೆ, ಹೌದಾ? ಗ್ರೀಸ್ ಹೊಡೆಯೋನ್ ಇರ್ತಲ್ಲ, ಹೌದಾ? ಅವ್ನಿಗೆ ನೌಕರಿ ಸಿಕ್ಕಿದ್ಯಾ? ನೀವು ನಾನೂರು ಜನ ಹೋಗ್ತೀರಿ ಅಂದ್ರೆ ನಿಮ್ಗೆ ಯಾವನೋ ಕ್ಯಾಂಟೀನ್ ಇಡಿಸ್ತಾನೆ, ಅವ್ನಿಗೆ ಹೊಟ್ಟು ಊಟ ತಿಂಡಿ ಎಲ್ಲ ಒಂದು ಕ್ಯಾಂಟೀನ್ ಇರ್ತದಲ್ಲ ಅವಂದು, ಬೇರೆ ಏನಾದ್ರು ಸಾಮಾನ್ ಮಾಡ್ತಾನೆ ಅವನು. ಇವೆಲ್ಲ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್. ಅದು ನಾನೂರು ಜನಕ್ಕೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಇದಾದ್ರೆ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಅಂತ ಇರ್ತದೆ. ಹಿಂಗಾಗಿ ಇದು ಸಾವಿರಾರು ಜನ ಬದುಕ್ತಿದ್ದಾರೆ. ಬರೀ ನಾನೂರು ಅಂತ ನಿಮ್ಮ ಮನಸ್ಸಲ್ಲಿದ್ರೆ ಅದನ್ನ ತೆಗೆದಾಕಿ. ಆಮೇಲೆ ಮತ್ತೊಂದು, ದುಶ್ಚಟಗಳು ಬೇಡ. ಕುಡಿದು ಗಾಡಿ ಓಡಿಸ್ಬೇಡಿ. ನಿಮ್ದು ಗುಟ್ಕ ಆಗ್ಬೋದು, ಮತ್ತೊಂದು ಆಗ್ಬೋದು, ಆ ತರದ್ದು ಬೇಡ. ಹೇಳ್ತೀರಿ ನೀವು ಮೈ ನೋವಾಗಿದೆ ಸರ್, ರಾತ್ರಿ ಎಲ್ಲ ನಿದ್ಗೆಟ್ಟಿದ್ವಿ ಸರ್, ಅದೆಲ್ಲ ಕತೆ ಇರ್ತದೆ. ಏಯ್ ಸುಮ್ಮನೆ ಯಾಕ ಸುಮ್ಮನೆ. ಸೊ ಆ ತರ ಹೇಳ್ತೀರಿ, ಅದೆಲ್ಲ ಕಾರಣ ಅಲ್ಲ. ನೀವು ಕುಡಿಯೋ ಮುಂದೆ ಯೋಚನೆ ಮಾಡಿ, ನಿಮಗೋಸ್ಕರ ನಿಮ್ ಫ್ಯಾಮಿಲಿ ಕಾಯ್ತಾ ಇರ್ತಾರೆ. ನನ್ನ ಗಂಡ ಬರ್ತಾನೆ, ನಮ್ಮ ಅಪ್ಪ ಬರ್ತಾನೆ, ಇವತ್ತು ಎಲ್ಲೋ ಹೋಗಿದ್ದಾನೆ ಅನ್ನೋ ಕಾಯ್ತಾ ಇರ್ತಾನೆ. ಅದು ನಿಮ್ಮ ಮನ್ಸಲ್ಲಿರ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಒಳ್ಳೆ ಉದ್ದೇಶದಿಂದ ಇವತ್ತು ಈ ಸಂಘವನ್ನ ನೀವು ಉದ್ಘಾಟನೆ ಮಾಡಿದಿರಿ. ಹಾಗೆ ಹೇಳ್ತಾ ಇದ್ರು, ಲೇಬರ್ ಡಿಪಾರ್ಟ್ಮೆಂಟ್ ಅಂತ ಸಾಕಷ್ಟು ಸವಲತ್ತುಗಳಿದಾವೆ ಲೇಬರ್ ಡಿಪಾರ್ಟ್ಮೆಂಟ್. ಒಂದ್ಸಲ ಲೇಬರ್ ಇನ್ಸ್ಪೆಕ್ಟರ್ ಕರೆಸಿ ಅವ್ರ ಜೊತೆ ಮಾತಾಡಿ, ಅದರಲ್ಲಿ ಲೇಬರ್ ಕಿಟ್ಗಳು ಕೊಡ್ತಾರೆ, ಏನೆಲ್ಲ ಅವಕಾಶಗಳಿದಾವೆ ಅವ್ರು ಹೇಳ್ತಾರೆ, ಅದರಿಂದ ಏನು ಉಪಯೋಗ ಇದೆ ಅಂತ ಹೇಳ್ತದೆ. ಅದಕ್ಕೆ ನಮ್ಮ ಸಾಹೇಬ್ರು ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ.